Chikmagalur ತಾಲೂಕಿನ ಕುಮಾರಗಿರಿಯ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದಲ್ಲಿ 23-5-2024ನೇ ಗುರುವಾರ ಬೆಳಗ್ಗೆ 7.00 ಗಂಟೆಗೆ ವೈಶಾಖ ವಿಶಾಖ 21ನೇ ವರ್ಷದ ಸುಬ್ರಹ್ಮಣ್ಯ ಸ್ವಾಮಿ ಅವತಾರೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ದೇವಾಲಯ ಆಡಳಿತ ಮಂಡಳಿಯ ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್ ಅವರು ಮಾತನಾಡಿ, ನಗರದ ಬೋಳರಾಮೇಶ್ವರ ದೇವಾಲಯದಿಂದ ಶ್ರೀವಳ್ಳಿ, ಶ್ರೀ ದೇವಸೇನಾ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿ ಉತ್ಸವ ಮೂರ್ತಿಗಳೊಂದಿಗೆ ಕ್ಷೀರ ತುಂಬಿದ ಕಳಸಗಳು ವಿಶೇಷ ಪೂಜೆ, ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ ಹೊರಟು ನಗರದ ಐಜಿ ರಸ್ತೆ ಮೂಲಕ ಬಸವನಹಳ್ಳಿಯ ಶಾಲೆಯ ಹತ್ತಿರ ತಲುಪಿ ಅಲ್ಲಿಂದ ಬಸ್ ಮೂಲಕ ಶ್ರೀ ಕುಮಾರಗಿರಿ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯ ತಲುಪುವುದು ಎಂದು ಹೇಳಿದರು.
Chikmagalur ತಾಲೂಕಿನ ಮಲ್ಲೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕುಮಾರಗಿರಿ ಶ್ರೀ ಕ್ಷೇತ್ರದಲ್ಲಿರ್ತಕ್ಕಂಥ ಶ್ರೀ ಸುಬ್ರಹ್ಮಣ್ಯ ಸ್ವಾಮಿಯ ಅವತಾರೋತ್ಸವದ ಅಂಗವಾಗಿ ನಾಳೆ ಅಂದರೆ ದಿನಾಂಕ 23-5-2024ನೇ ಗುರುವಾರ ಹಾಲುಕೊಡ ಉತ್ಸವ ಕಾರ್ಯಕ್ರಮ ನಡೆಯಲಿದೆ. ಇದರ ಅಂಗವಾಗಿ ಬೆಳಗ್ಗೆ 7 ಗಂಟೆಯಿಂದ ಭಕ್ತಾದಿಗಳು ತಂದಂತಹ ಹಾಲನ್ನು ಹಾಲುಕೊಡದಲ್ಲಿ ಇಟ್ಟು ಪೂಜೆ ಸಲ್ಲಿಸಿ, ಬೋಳರಾಮೇಶ್ವರ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಮೆರವಣಿಗೆ ಮುಖಾಂತರ ನಗರದ MES ವರೆಗೂ ಮೆರವಣಿಗೆ ಬಂದು ನಂತರ ಅಲ್ಲಿಂದ ಬಸ್ ಮುಖಾಂತರ ದೇವಸ್ಥಾನಕ್ಕೆ ತೆರಳಿ ವಿಶೇಷ ಪೂಜೆ ಅಲಂಕಾರವನ್ನು ಮಾಡಿ ಭಕ್ತಾದಿಗಳಿಗೆ ಅವರು ತಂದಂತಹ ಕ್ಷೀರಾಭಿಷೇಕವನ್ನು ಮಾಡಿ ಪ್ರಸಾದವನ್ನು ವಿನಿಯೋಗ ಮಾಡಲಾಗ್ತದೆ. ಆ ಸಂದರ್ಭದಲ್ಲಿ ಮಧ್ಯಾಹ್ನ 12 ಗಂಟೆ ನಂತರ ಅನ್ನಪ್ರಸಾದ ವಿನಿಯೋಗ ಮಾಡಲಿಕ್ಕೆ ಕಾರ್ಯಕ್ರಮ ಹಾಕ್ಕೊಂಡಿದ್ದೀವಿ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರಬೇಕು. ಬೆಳಗ್ಗೆ ಏನು 7 ಗಂಟೆಯಿಂದ ಆರಂಭವಾದಂಥ ಕಾರ್ಯಕ್ರಮ 9 ಗಂಟೆಗೆ ಮೆರವಣಿಗೆ ಆರಂಭ ಆಗ್ತದೆ. ಈ ಮೆರವಣಿಗೆಯ ಉದ್ಘಾಟನೆಯನ್ನ ನಮ್ಮ ಶಾಸಕರಾದ ಮಾನ್ಯ ಶ್ರೀ HD ತಮ್ಮಯ್ಯನವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದರಲ್ಲಿ ಹಲವಾರು ನಮ್ಮ ಸಮುದಾಯದ ಗಣ್ಯರು ಭಾಗವಹಿಸ್ತಾ ಇದ್ದಾರೆ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಶ್ರೀ ಅವರ ಅವತಾರೋತ್ಸವ ಕಾರ್ಯಕ್ರಮಕ್ಕೆ ಬಂದು ಪಾಲ್ಗೊಳ್ಳಬೇಕು ಅಂತ ಮನವಿಯನ್ನು ಮಾಡ್ತಾ ಇದ್ದೀವಿ.
ತಮಿಳ್ ಸಂಘದ ಅಧ್ಯಕ್ಷರಾದ ರಘು ಅವರು ಮಾತನಾಡಿ, ಚಿಕ್ಕಮಗಳೂರಿನ ಸರ್ವ ಭಕ್ತಾದಿಗಳು ಹಾಗೂ ಕುಮಾರಗಿರಿ, ಮಲ್ಲೇನಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಸ್ಥರು ಹೆಚ್ಚಿನ ಸಂಖ್ಯೆಯಲ್ಲಿ ದೇವಾಲಯಕ್ಕೆ ಆಗಮಿಸಿ ಶ್ರೀ ಸ್ವಾಮಿಯವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ನಾಳೆ 23ನೇ ತಾರೀಕು ಇಡೀ ದೇಶಾದ್ಯಂತ ಅಲ್ಲ, ಪ್ರಪಂಚದಾದ್ಯಂತ ಸುಬ್ರಹ್ಮಣ್ಯ ಸ್ವಾಮಿಯ ಅವತಾರೋತ್ಸವ ನಡೆಯುತ್ತೆ. ಇದರ ವಿಶೇಷತೆನ ಬಹಳ ಎಲ್ಲೆಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇದೆಯೋ ವಿದೇಶಗಳಲ್ಲಿ, ಈಗ ಮಲೇಷ್ಯಾ ಅಂತಕ್ಕಂಥ ದೇಶದಲ್ಲಿ ಕೂಡ ಬಹಳ ವಿಜೃಂಭಣೆಯಿಂದ ಲಕ್ಷಾಂತರ ಜನ ಸೇರ್ತಕ್ಕಂಥದ್ದು ಕೂಡ ಬೇರೆ ಬೇರೆ ದೇಶದಲ್ಲಿ ನಡೆಯುತ್ತೆ. ಯಾಕಂತಂದ್ರೆ ಸುಬ್ರಹ್ಮಣ್ಯ ಸ್ವಾಮಿ ಅವತ್ತು ಅವತಾರ ಎತ್ತಿದ ದಿನ. ಅವತ್ತಿನ ದಿನ ಬಹಳ ಹೆಚ್ಚೆಚ್ಚು ಯಾರು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ನಡ್ಕೊಂತ ಇದ್ದಾರೋ ಅವ್ರಿಗೆ ಒಂದು ಹಬ್ಬದ ತರ ಇದು ದೊಡ್ಡ ಮಟ್ಟದಲ್ಲಿ ಆಚರಣೆ ಮಾಡ್ತೀವಿ. ಹಾಗಾಗಿ ಚಿಕ್ಕಮಗಳೂರು ಕೂಡ ಇದನ್ನ ಇಲ್ಲಿರ್ತಕ್ಕಂಥ Chikmagalur ಜಿಲ್ಲೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಇಲ್ಲಿ ದೇವಸ್ಥಾನ ಒಂದೇ ಇರೋದ್ರಿಂದ ಕುಮಾರಗಿರಿಯಲ್ಲಿ ನಾಳೆ ಕೂಡ ಬಹಳ ಅದ್ಭುತವಾಗಿ ವಿಶೇಷವಾಗಿ ಭಕ್ತಾದಿಗಳು ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಆ ದೇವರಿಗೆ ನಡ್ಕೊಂಡಿರ್ತಕ್ಕಂಥದ್ದು ಇರುತ್ತೆ. ಇದರ ವಿಶೇಷತೆ ಏನಪ್ಪಾ ಅಂತಂದ್ರೆ, ನಾಳೆ ನೋಡಿ ಅವ್ರ ಮನೆಯಲ್ಲಿ ಶುದ್ಧವಾಗಿ, ಬಹಳ ಶುದ್ಧವಾಗಿ ಆ ಅರ್ಕೆಯನ್ನು ಹೊತ್ತು ನಾಳೆ ಹಾಲು ಕ್ಷೀರಾಭಿಷೇಕವನ್ನ ತಂದೆ ಬೋಳರಾಮೇಶ್ವರ ದೇವಸ್ಥಾನದ ಈಗಾಗಲೇ ನಡೆಯುತ್ತೆ. ಅದೇ ರೀತಿಯಲ್ಲಿ ಈಗ ವಿಶೇಷ ಬಹಳ ಪಕ್ಕದಲ್ಲಿರ್ತಕ್ಕಂಥ ರಾಜ್ಯ ತಮಿಳುನಾಡು ಭಾಗದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳು ಸಾಕಷ್ಟು ಇವೆ. ಆ ದೇವಸ್ಥಾನಗಳಲ್ಲಿ ಬಹಳ ವಿಶೇಷಗಳು, ಪಳನಿ ಇರ್ಬೋದು, ತಿರುಚೆಂದೂರು ಇರ್ಬೋದು, ಹಲವಾರು ದೇವಸ್ಥಾನಗಳು ಬಹಳ ವಿಶೇಷತೆಯಿಂದ ನಡೆಯುತ್ತೆ. ಆ ದೇವಸ್ಥಾನ ಸುಬ್ರಹ್ಮಣ್ಯ ಸ್ವಾಮಿಯ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು, ಯಾಕಂತಂದ್ರೆ ಇದು ಯಾವುದೇ ಒಂದು ಜಾತಿ ಧರ್ಮ ಮಾಡ್ತಕ್ಕಂಥದ್ದಲ್ಲ, ಆ ಸುಬ್ರಹ್ಮಣ್ಯ ಸ್ವಾಮಿಯ ಭಕ್ತಾದಿಗಳು ನಾಳೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ. ಹಾಗಾಗಿ Chikmagalur ಜಿಲ್ಲೆ Chikmagalur ತಾಲೂಕಲ್ಲಿ ಇರ್ತಕ್ಕಂಥ ಎಲ್ಲ ಹೆಚ್ಚಿನ ಭಕ್ತಾದಿಗಳು ಆಗಮಿಸಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ಜನಸಂಖ್ಯೆಯಲ್ಲಿ ನಾವು ಇವತ್ತು ಮನವಿ ಮಾಡ್ಕೊಂತ ಇದ್ದೀವಿ.
ಈ ಸಂದರ್ಭದಲ್ಲಿ ದೇವಾಲಯದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ಗುಣಶೇಖರ್ ಉಪಸ್ಥಿತರಿದ್ದರು.